ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ಇವತ್ತೊಂದು ಮನ ಕಲಕೋ ಸ್ಟೋರಿಯನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಈ ಸ್ಟೋರಿಯನ್ನು ನಿಮ್ಮ ಮುಂದೆ ಇಡೋಕ್ಕೂ ಒಂದು ಕಾರಣ ಇದೆ. ಇವತ್ತಿನ ಮಾಧ್ಯಮಗಳಲ್ಲಿ ರಾಜಕೀಯ ನಾಯಕರ ಕಚ್ಚಾಟದ್ದೇ ದೊಡ್ಡ ಸದ್ದಾಗತ್ತೆ. ಈ ನಡುವೆ ಸಮಾಜಕ್ಕೆ ತಿಳಿಸಲೇಬೇಕಾದಂತಹ ಕೆಲವು ಸ್ಟೋರಿಗಳು ಬರೋದೇ ಇಲ್ಲ, ಬಂದರೂ ಕೂಡ ಅದಕ್ಕೆ ದೊಡ್ಡ ಮಾನ್ಯತೆಯು ಕೂಡ ಸಿಕ್ಕಿರಲ್ಲ. ತಿಳಿಸಲೇಬೇಕಾದ ಸ್ಟೋರಿಯೊಂದು ಮಿಸ್ ಆಗಬಾರ್ದು, ಒಳ್ಳೆಯ ಸಂದೇಶ ಜನರಿಗೆ ತಲುಪಬೇಕು ಅನ್ನುವಂಥ ಕಾರಣದಿಂದ ಈ ಸ್ಟೋರಿಯನ್ನು ನಿಮ್ಮ ಮುಂದೆ ಇಡ್ತಿದ್ದೀನಿ ನೋಡಿ. ಜುಲೈ 23ರಂದು 7ನೇ ತರಗತಿ ವಿದ್ಯಾರ್ಥಿನಿ ಚಂದನ ಅನ್ನೋ 12 ವರ್ಷದ ಹುಡುಗಿ ಸೈಕಲ್ ಏರಿ ಮನೆಯಿಂದ ಶಾಲೆಗೆ ಹೋಗಿರ್ತಾಳೆ. ಸಂಜೆ ಹೊತ್ತಿಗೆ ಮಗಳು ಈಗ ಬರ್ಬೋದು ಮತ್ತೆ ಬರ್ಬೋದು ಅಂತ ಕಾಯ್ತಾ ಇರ್ತಾರೆ ಮನೆಯವರು. ಪ್ರತಿದಿನ ಕೂಡ ಚಂದನ ನಗುವಿನಿಂದಲೇ ಮನೆಗೆ ಬರ್ತಾ ಇದ್ಲು. ಆದರೆ ಅಂದು ಮಾತ್ರ ಬರುವುದಿಲ್ಲ. ಬದಲಿಗೆ ಅಂದು ಸಂಜೆ ಹೊತ್ತಿಗೆ ಒಂದು ಶಾಕಿಂಗ್ ನ್ಯೂಸ್ ಬರುತ್ತೆ, ಮಗಳ ಸೈಕಲ್ಗೆ ಭೀಕರವಾಗಿ ಲಾರಿಯೊಂದು ಡಿಕ್ಕಿ ಹೊಡೆದಿದೆ ಅಂತೇಳಿ. ತಂದೆ ತಾಯಿಗೆ ಗಾಬರಿ ಆಗುತ್ತೆ. ಆಸ್ಪತ್ರೆಗೆ ಓಡೋಡಿ ಬರ್ತಾರೆ. ಮಗಳ ಪರಿಸ್ಥಿತಿ ಸೀರಿಯಸ್ ಆಗಿದೆ ಅಂತ ವೈದ್ಯರು ಹೇಳ್ತಾರೆ. ಮೆದುಳು ನಿಷ್ಕ್ರಿಯಗೊಂಡಿರುತ್ತೆ. ಮುಂದೆ ತಂದೆ ತಾಯಿಗೆ ದಾರಿಯೇ ಕಾಣದಾಗತ್ತೆ. ಇಂತಹ ದುರ್ಘಟನೆ ನಡೆದಿರುವುದು ತಿಪ್ಟೂರ್ನಲ್ಲಿ. ಚಂದನ ತಿಪ್ಟೂರ್ನ ಶ್ರೀ ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಯ 7ನೇ ತರಗತಿಯ ವಿದ್ಯಾರ್ಥಿನಿ. ತಿಪ್ಟೂರ್ ನಗರದ ಹಳೇಪಾಳ್ಯದ ನಿವಾಸಿ ವಸಂತಕುಮಾರ್ ದಿವ್ಯಾ ದಂಪತಿಯ ಪುತ್ರಿ. ಕಲಿಯೋಕ್ಕೂ ಕೂಡ ಈಕೆ ತುಂಬ ಚುರುಕಾಗಿದ್ಲು. ಟೀಚರ್ಸ್ಗೂ ಕೂಡ ತುಂಬ ಫೇವರಿಟ್ ವಿದ್ಯಾರ್ಥಿನಿಯಾಗಿದ್ಲು. ಆದರೆ ವಿಧಿಯಾಟ ಬೇರೆಯದ್ದೇ ಆಗಿತ್ತು. ಜುಲೈ 23ರಂದು ಸಂಜೆ ಶಾಲೆ ಮುಗಿಸಿ 4 ಗಂಟೆಗೆ ಮನೆಗೆ ಅಂತೇಳಿ ಹೊರಟಿದ್ಲು. ಈ ಸಂದರ್ಭದಲ್ಲಿ ತಿಪ್ಟೂರ್ನಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ಇನ್ನೇನು ಮನೆಗೆ ತಲುಪಬೇಕು ಅನ್ನುವಷ್ಟರಲ್ಲಿ ಯಮಸ್ವರೂಪಿಯಾಗಿ ಲಾರಿಯೊಂದು ಅಡ್ಡ ಬಂದು ಬಿಟ್ಟಿದೆ. ಈ ದುರ್ಘಟನೆಗೆ ಕಾರಣ ಏನು ಅನ್ನೋದರ ಬಗ್ಗೆ ಈಗ ಸಾಕಷ್ಟು ಚರ್ಚೆ ನಡೀತಾ ಇದೆ. ಮೂಲಗಳ ಪ್ರಕಾರ ಒಂದು ಮದ್ಯದಂಗಡಿಗಳಿಂದಲೇ ಈ ಒಂದು ಬಾಲಕಿಯ ಜೀವ ಬಲಿಯಾಗಿದೆ ಅನ್ನುವಂತಹ ಮಾತುಗಳು ಇದೀಗ ಕೇಳಿ ಬರ್ತಿರುವಂಥದ್ದು. ದಾರಿಯಲ್ಲಿ 700 ಮೀಟರ್ ದೂರದಲ್ಲಿ ಬಾರ್ಗಳಿದ್ದಾವೆ. ಮದ್ಯ ಸೇವನೆ ಮಾಡಲಿಕ್ಕೆ ಅಂತಲೇ ಇಲ್ಲಿಗೆ ಬರ್ತಾ ಇರ್ತಾರೆ. ಬಂದವರು ವಾಹನಗಳನ್ನು ಅಡ್ಡಾದಿಡ್ಡಿಯಾಗಿ ರಸ್ತೆಯಲ್ಲಿ ನಿಲ್ಲಿಸಿರ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಅವಘಡ ಸಂಭವಿಸಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಪೊಲೀಸ್ ತನಿಖೆ ಕೂಡ ಇದೀಗ ಸಾಗ್ತಾ ಇದೆ. ಮಗಳು ಬದುಕಲ್ಲ ಅನ್ನೋದು ಗೊತ್ತಾದ ನಂತರ ತಂದೆ ತಾಯಿ ಗಟ್ಟಿ ನಿರ್ಧಾರವನ್ನ ಮಾಡ್ತಾರೆ. ಮಗಳ ಅಂಗಾಂಗಗಳನ್ನ ದಾನ ಮಾಡ್ತಾರೆ. ಮೈಸೂರು, ಬೆಂಗಳೂರು ಭಾಗದ 6 ಮಕ್ಕಳ ಬದುಕಿಗೆ ಇವತ್ತು ಚಂದನಾಳ ಅಂಗಾಂಗ ಬೆಳಕಾಗಿದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ಬಾಲಕಿಯ ದೇಹವನ್ನ ಆಂಬ್ಯುಲೆನ್ಸ್ ಮೂಲಕ ಒಂದು ಕಡೆ ಸಾಗಿಸಲಾಗ್ತಾ ಇದೆ. ಇನ್ನೊಂದು ಕಡೆ ಇಡೀ ಆಸ್ಪತ್ರೆಯ ವೈದ್ಯರು ಆಕೆಯ ಬಾಡಿಯನ್ನ ಸ್ಟ್ರೆಚರ್ನಲ್ಲಿಟ್ಟು ತಂದಾಗ ಚಪ್ಪಾಳೆ ಮೂಲಕ ಸ್ವಾಗತಿಸ್ತಾರೆ.
ಬಹುತೇಕ ಇದೊಂದು ಸಾವಿನಲ್ಲೂ ಕೂಡ ಸಾರ್ಥಕ್ಯ ಭಾವನೆ ಅಂತ ನಾವು ಇದನ್ನು ಹೇಳ್ಬೋದು. ಮತ್ತೊಂದು ಕಡೆಯಲ್ಲಿ ಆಕೆಯ ಅಂಗಾಂಗಗಳನ್ನು ಆಂಬ್ಯುಲೆನ್ಸ್ ಮೂಲಕ ಹಾಸನದ ಆಸ್ಪತ್ರೆಯಿಂದ ಬೆಂಗಳೂರು ಹಾಗೂ ಮೈಸೂರಿನ ಆಸ್ಪತ್ರೆಗೆ ಜೀರೋ ಟ್ರಾಫಿಕ್ ಮೂಲಕ ತೆಗೆದುಕೊಂಡು ಹೋಗುವಂತಹ ದೃಶ್ಯಗಳನ್ನು ಕೂಡ ನೀವು ಕಾಣ್ತಾ ಇದ್ದೀರಿ. ನೋವಿನ ನಡುವೆಯೂ ಕೂಡ ತಂದೆ ತಾಯಿ ಇಂತಹ ನಿರ್ಧಾರ ತೆಗೆದುಕೊಳ್ಳೋದು ಕಷ್ಟ. ಯಾಕೆಂತ ಹೇಳಿದ್ರೆ ಮಗಳನ್ನ ಮುದ್ದಾಗಿ ಬೆಳೆಸಿರ್ತಾರೆ, ಕೇಳಿ ಕೇಳಿದ್ದನ್ನೆಲ್ಲ ಕೊಡಿಸಿರ್ತಾರೆ. ಇದೀಗ ಮೆದುಳು ನಿಷ್ಕ್ರಿಯಗೊಂಡಿದೆ ಅಂದ ಮೇಲೆ ಗಟ್ಟಿ ಮನಸ್ಸು ಮಾಡಬೇಕಾಗುವಂತಹ ಪರಿಸ್ಥಿತಿ ಆ ಹೆತ್ತವರ ಮುಂದೆ ಇದೆ. ಆಕೆಯ ಅಂಗಾಂಗಗಳನ್ನು ದಾನ ಮಾಡಿದ ನಂತರ ಒಂದು ಪ್ರಿಸರ್ವ್ ಮಾಡುವಂಥ ಕೆಲಸವನ್ನು ವೈದ್ಯರು ಮಾಡ್ತಾರೆ.
ಮಗು ತಂದೆ ತಾಯಿಗಳು ಮತ್ತು ಮಗು ಸಾರ್ಥಕತೆಯನ್ನು ಮೆರೆದಿದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಅಂಗಾಂಗ ವೈಫಲ್ಯದಿಂದ ಕಿಡ್ನಿ ಫೇಲ್ಯೂರ್ ಇರ್ಬೋದು, ಲಿವರ್ ಫೇಲ್ಯೂರ್ ಇರ್ಬೋದು, ಪ್ಯಾಂಕ್ರಿಯಾಸ್ ಫೇಲ್ಯೂರ್ ಇರ್ಬೋದು, ಇದರಿಂದ ತುಂಬ ಜನ ನರಳ್ತಾ ಇದ್ದಾರೆ. ಅಂಥವರಿಗೆ ಮತ್ತು ಹೃದಯ ಫೇಲ್ಯೂರ್ ಆಗಿರ್ಬೋದು, ಅಂಥವರಿಗೆ ಈ ಮಗು ಅಂಗಾಂಗದಿಂದ ಎಷ್ಟೋ ಜನದ ಬಾಳು ಮತ್ತು ಅವ್ರ ಬದುಕು ಅವಳ ಜೀವ ಕೊಟ್ಟಂಗೆ. ಅವ್ರ ಮಗು ಅವಳ ಪ್ರಾಣ ಹೋಗಿರ್ಬೋದು, ಅವಳ ಆತ್ಮ ಅವರ ಅಂಗಾಂಗ ದಾನ ಪಡ್ಕೊಂಡಿರ್ತಾರಲ್ಲ ರೆಸಿಪಿಯೆಂಟ್ಸ್, ಅವರಲ್ಲಿ ಸೇರ್ಕೊಂಡಿದೆ.
ಚಂದನ ಕುಟುಂಬದ ನಿರ್ಧಾರದ ಹಿಂದೆ ಒಂದು ಕಾರಣವೂ ಕೂಡ ಇದೆ. ಅಂದ್ರೆ ಈ ತರದ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ. ಯಾಕಂತ ಹೇಳಿದ್ರೆ ಕಳೆದ 10 ವರ್ಷಗಳ ಹಿಂದೆ ಚಂದನಾಳ ದೊಡ್ಡಪ್ಪನ ಮಗ ಇದೇ ತರ ಕಿಡ್ನಿ ವೈಫಲ್ಯದ ಸಮಸ್ಯೆ ಎದುರಿಸಿದ್ದ. ಬದಲಿ ಕಿಡ್ನಿ ಜೋಡಣೆ ಅನಿವಾರ್ಯತೆ ಅನ್ನುವಂತಹ ಒಂದು ಪರಿಸ್ಥಿತಿ ಎದುರಾಗಿತ್ತು ಚಂದನಾಳ ದೊಡ್ಡಪ್ಪನ ಮಗನಿಗೆ. ಇಂತಹ ಸಂದರ್ಭದಲ್ಲಿ ಸಾಕಷ್ಟು ಪ್ರಯತ್ನ ಪಡ್ತಾರೆ ಕಿಡ್ನಿಗಾಗಿ, ಆದ್ರೆ ಎಲ್ಲೂ ಕೂಡ ಕಿಡ್ನಿ ಸಿಗೋದಿಲ್ಲ. ಹೀಗಾಗಿ ಮಗನನ್ನ ಕಳೆದುಕೊಂಡಿದ್ರು ಅವತ್ತು. ಈ ಘಟನೆಯ ನೋವು ಆ ಕುಟುಂಬವನ್ನ ಸಾಕಷ್ಟು ಕಾಡಿತ್ತು. ಈ ಪರಿಸ್ಥಿತಿ ಯಾವ ಮಕ್ಕಳಿಗೂ ಕೂಡ ಮುಂದೆ ಬರಬಾರ್ದು ಅನ್ನುವಂತಹ ಕಾರಣಕ್ಕೆ ಇವತ್ತು ಚಂದನಾಳ ಅಂಗಾಂಗವನ್ನು ದಾನ ಮಾಡಲಾಗಿದೆ. ಸಾವಿನಲ್ಲೂ ಕೂಡ ಈ ಪುಟ್ಟ ಬಾಲಕಿ ಇದೀಗ 6 ಜೀವಗಳನ್ನು ಉಳಿಸಿ ಹೋಗಿದ್ದಾಳೆ. ಆಕೆ ಹೆತ್ತವರ ನೋವು ಬೆಟ್ಟದಷ್ಟಿರುತ್ತೆ. ಜೊತೆಗೆ ಮಗಳನ್ನ ಬೇರೆ ಮಕ್ಕಳಲ್ಲಿ ಕಾಣುವಂತಹ ಪ್ರಯತ್ನವನ್ನ ಕೂಡ ಇದೀಗ ಹೆತ್ತವರು ಮಾಡಿದ್ದಾರೆ. ಈ ಬಗ್ಗೆ ನಿಮಗೆ ಅನಿಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.